ಈ ಕಲೆ ಅನ್ನುವಂಥದ್ದು ನಿಮ್ಮ ಕುಟುಂಬಸ್ಥರಲ್ಲಿ ಬ್ಲಡ್ ಅಲ್ಲೇ ಬಂದ್ಬಿಟ್ಟಿದೆ. ಮೇಘನಾ ಅವರು ಸಹ ಈ- ಅವ್ರು ಆಕ್ಟಿವ್ ಆಗ್ತಿರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಸಿನಿಮಾಗಳಿರ್ಬೋದು. ಜೊತೆಗೆ ಒಂದು ಗುಡ್ ನ್ಯೂಸ್ ಏನಂದ್ರೆ Jailer 2 ಸಿನಿಮಾದಲ್ಲಿ ಸಹ ಅವ್ರು ಅಭಿನಯಿಸ್ತಿದ್ದಾರೆ ಅನ್ನುವಂಥದ್ದು ಕೇಳಿ ಭಾರಿ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಅಂತ ತಮಿಳು ಚಿತ್ರರಂಗದಲ್ಲಿ ಬಂದಂತಹ ಸೂಪರ್ ಹಿಟ್ ಸಿನಿಮಾ ಸರ್. Kannada ಕನ್ನಡದಲ್ಲೂ ಶಿವರಾಜ್ ಕುಮಾರ್ ಸರ್ ಪಾರ್ಟ್ ಒನ್ ಅಲ್ಲಿ ಅಭಿನಯಿಸಿದ್ರು. ಹೀಗಾಗಿ ಒಂದು ಒಳ್ಳೆ ಹೆಸರಿರುವಂತಹ ಒಂದು ಸ್ಟಾರ್ ಕ್ಯಾಸ್ಟ್ ಇರ್ಬೋದು, ಟೈಟಲ್ ಆ ಬ್ರ್ಯಾಂಡ್ ಇರ್ಬೋದು, ಆ ಸಿನಿಮಾದಲ್ಲಿ ಪಾರ್ಟ್ ಟೂ ನಲ್ಲಿ Meghana Raj ಅವರು ಇದ್ದಾರೆ ಅಂತ ಹೇಳಿದ್ರೆ ಕೈಗೆ ಸಿಗ್ತಾರೋ ಇಲ್ಲೋ ನೆಕ್ಸ್ಟ್ ಅಂತ.
ಇಲ್ಲ, ಆ, ನನಗಂತೂ ತುಂಬಾ ಖುಷಿ. ಯಾಕೆಂದರೆ ಬೇಸಿಕ್ಲಿ ನಾನೇ Rajinikanth fan, ನಾನೇ ಅವರ ಫ್ಯಾನ್. ಅಂದರೆ ಅವರು ಸೂಪರ್ ಸ್ಟಾರ್ ಆಗಿದ್ದಾರೆ ಅನ್ನೋಕ್ಕೋಸ್ಕರ ಫ್ಯಾನ್ ಅಲ್ಲ, ಅವರು ನನ್ನ ಒಳ್ಳೆಯ ಗೆಳೆಯ ಅಂತ. ನನಗೆ ಅವರು ಕಂಡಕ್ಟರ್ ಆಗಿದ್ದ ನಾನು ಅವ್ರಿಗೆ ಗೊತ್ತು ನನಗೆ. ಯಾಕೆಂದರೆ ನಾವೆಲ್ಲ ಬಸವನಗುಡಿನಲ್ಲೇ ಇದ್ದವರು, ನಮ್ಮ ನಾಟಕ ಎಲ್ಲ ನೋಡೋಕ್ಕೆ ಬರೋರು, ನಮ್ಮ ನಾಟಕ ಎಲ್ಲ ನೋಡೋರು. ನಾಟಕ ನೋಡಿದ್ಮೇಲೆ ಅವರು South Indian Film Chamber of Commerce ಅವರು ಏನೊಂದು ಇನ್ಸ್ಟಿಟ್ಯೂಟ್ ಮಾಡಿ ಅಲ್ಲಿ ಮಾಡಿದ್ರು, ಅಲ್ಲೋಗಿ ಪದವೀಧರರಾಗಿ ಅವರು ಬರ್ತಾರೆ. ಅವರಾದ ಮೇಲೆ ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಅವರು ನಮ್ಮ ನಾಟಕ ನೋಡುವಾಗ ಅವರು ನಮ್ಮನ್ನು ಸಹ ನಾವು ನಿಮ್ಮ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಹೇಳಿದ್ದು ನನಗಿನ್ನೂ ನೆನಪಿದೆ. ಇವತ್ತು ನನ್ನ ಮಗಳು ಮಾಡ್ತಾ ಇರೋದು ನನಗೆ ತುಂಬಾ ಬೋನಸ್. ಯಾಕೆಂತಂದರೆ ನಾನು ಆ್ಯಕ್ಟ್ ಮಾಡಿದ್ದೀನಿ ರಜನಿಕಾಂತ್ ಜೊತೆ, ಎರಡು ಪಿಕ್ಚರ್ ಮಾಡಿದ್ದೀನಿ. ಒಂದು ತಪ್ಪಿದ ತಾಳ, ಇನ್ನೊಂದು ಕಾಳಿ ಅಂತ, ಅದು ಬೈಲಿಂಗ್ವೆಲ್ಲು, ತಮಿಳು ಮತ್ತು ತೆಲುಗು. ಅದಾದಮೇಲೆ ನಾವು ಮತ್ತೆ ಮಾಡೋಕ್ಕಾಗಲಿಲ್ಲ, ನಾನು ಅದೇ ಆ, ಕನ್ನಡದಲ್ಲೇ ಮುಂದುವರ್ಸ್ಕೊಂಡು ಹೋದೆ. ಪ್ರಮೀಳನು ತಪ್ಪಿದ ತಾಳದಲ್ಲಿ ಮಾಡಿದ್ದಾಳೆ. She plays the sister of Rajinikanth. ಇವಾಗ ನನ್ನ ಮಗಳು ಮಾಡ್ತಾ ಇದ್ದಾಳೆ. ಹೋದ ದಿವಸನೇ ಕೇಳಿದ್ರಂತೆ, ಹೇಗಿದ್ದಾರೆ ಸುಂದರ್ ಅಂತ ಕೇಳಿದ್ರಂತೆ, ಹೇಗಿದ್ದಾಳೆ ಪ್ರಮೀಳಾ ಅಂತ. ಅಂದರೆ ನೆನಪಿನ ಶಕ್ತಿ ನೋಡಿ, ನೆನಪಿನ ಶಕ್ತಿ. ಯಾ ನಿನ್ನೆ ಮೊನ್ನೆ ಬರೋರ್ಗೆ ನಾನು ಕಂಪೇರ್ ಮಾಡಲ್ಲ. ಒಬ್ಬ ಸೂಪರ್ ಸ್ಟಾರ್ ಅಂದರೆ ಹೈಯೆಸ್ಟ್ ಲೆವೆಲ್ಗೆ ಹೋದ ಮೇಲೆ ನೀವು ಯಾರು ಅಂತ ಕೇಳೋ ಕೇಳಬೇಕಾದ ಅವಶ್ಯಕತೆನೇ ಇಲ್ಲ. ಆದರೆ ಆ ಮನುಷ್ಯನಿಗೆ ನೆನಪಿದೆ, ನೆನಪಿನ ಶಕ್ತಿ ಜೊತೆ ಭಾವನೆ ಇದೆ, ಭಾವನೆ ಜೊತೆ ನಮ್ಮನ್ನು ವಿಚಾರಿಸುವಂಥ ಒಂದು ಸೌಜನ್ಯ ಇದೆ. ಅದು ಮೆಚ್ಚಲೇಬೇಕಾದ್ದು. ನಾನು I am very proud. ಎಲ್ಲ ಬನ್ನಿ ಅಂತ ಹೇಳಿದ್ದಾರೆ, ನಾವು ಹೋಗಿ ಅವ್ರನ್ನ ಭೇಟಿಯಾಗಿ ಬರ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.